ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾಗಿ ಶ್ರೀ ಫಕೀರಪ್ಪ ಮಾದರ್ ಅವರು ನೇಮಕ. ವಿಜಯಪುರದಲ್ಲಿ ಎಐಸಿಸಿ ಮಾನವ ಹಕ್ಕುಗಳ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾಗಿ ಫಕೀರಪ್ಪ ಮಾದರ್ ಅವರನ್ನ ನೇಮಕ ಮಾಡುವ ಮೂಲಕ ಮಹತ್ವದ ಘೋಷಣೆಯನ್ನ ಮಾಡಲಾಯಿತು. ಎಐಸಿಸಿ ಮಾನವ ಹಕ್ಕುಗಳ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ್ ನಾಯಕ್ ಅವರ ನಿರ್ದೇಶನದಲ್ಲಿ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ ಮತ್ತು ಕಲಬುರಗಿ ಜಿಲ್ಲೆಗಳ ಎಐಸಿಸಿ ಮಾನವ ಹಕ್ಕುಗಳ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯತ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಎಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧ್ಯಕ್ಷೆ ಶಂಕರಮ್ಮ ಬೆನ್ನೂರು, ಹುನಗುಂದ ತಾಲೂಕು ಉಪಾಧ್ಯಕ್ಷ ಗಬುಸಾಬ್ ಶಿರೂರ್ ಸೇರಿದಂತೆ ಪ್ರಮುಖ ಗಣ್ಯರು ಹಾಗೂ ಮುಖಂಡರು ಪಾಲ್ಗೊಂಡು ಈ ನೇಮಕಾತಿಯ ಮಹತ್ವವನ್ನು ತಿಳಿಸಿಕೊಟ್ರು. ಈ ಇವೆಂಟ್ನ ಉದ್ದೇಶ ಫಕೀರಪ್ಪ ಮಾದರ್ ಅವರ ನೇಮಕವು ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾನವ ಹಕ್ಕುಗಳ ಜಾಲವನ್ನು ಬಲಪಡಿಸುವಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಈ ನೇಮಕಾತಿಯು ಸಹಯೋಗವನ್ನು ಬೆಳೆಸುವುದು, ನ್ಯಾಯ ಮತ್ತು ಸಮಾನತೆಯನ್ನು ಉತ್ತೇಜಿಸುವುದು ಮತ್ತು ತಳಮಟ್ಟದಲ್ಲಿ ಮಾನವ ಹಕ್ಕುಗಳ ಸವಾಲುಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ.
All India Congress Committee in promoting and protecting human rights.
All India Congress Committee in promoting and protecting Human rights.
I pledge to respect the dignity, equality, freedom of every individual,
I pledge to respect the dignity, equality, freedom of every individual, regardless of caste, creed, gender, Or background.
regardless of caste, creed, gender, or background. I vow to act with integrity, empathy, and fairness, ensuring the justice and safeguarding the commitments.
I vow to act integrity, empathy, and fairness, ensuring the justice and Commitments.
I will work towards fostering a society
Society
rooted in peace, equality, human dignity,
peace, equality, in the service of humanity and the ideals of All India Congress Committee.
humanity, and the ideals of All India Congress Committee, Human Rights.